ಓ ಯಮಸ್ವಾಮಿ, ಇವರೆಲ್ಲ ಹೋದ್ರ? ನಮಸ್ಕಾರ.
ನಮಸ್ಕಾರ.
ನಿಮಗೆ ಹೇಳಿದೆ ನಾನು.
ನಾ ಯಮನನ?
ಪಳೆಗನ್ನಡಂ.
ಅಣ್ಣ, ಆಡುವ ಕನ್ನಡ ಭಾಷೆಯಲ್ಲಿ ಮಾತಾಡು. ನಿನ್ನ ಹಾಳುತ್ತು ಹೊಸ್ತು ಬೇರೆ ಎಲ್ಲ ಭಾಷೆ ಬೇಡ.
ಒಂದ್ಸರಿ ಬಾಯಿ ಹಾಕೋಕೆ ಅಂತ ಭಾಗವತ್ರ ನೋಡುವ ಅಂತ ನೋಡುದು,
ಬಾಯಿ ಹಾಕ್ಬೇಕು, ಆಗೋದಕ್ಕೆ ಮಾತ್ರ ಹಾಕ್ಬೇಕು.
ಪ್ರಯತ್ನ ಮಾಡಿದ್ರೆ ಅಂತಂದ್ರೆ ಸ್ವಾಮಿ, ನನಗೀಗ ತಲೆಬಿಸಿ ಪ್ರಾರಂಭ ಆಗಿದೆ ನೋಡಿ.
ಯಾಕೆ?
ಯಾಕೆಂದ್ರೆ ನನ್ನ ಪರಿಸ್ಥಿತಿ ಹಾಗಾಗಿದೆ ಸ್ವಾಮಿ.
ಎಂತ ನಿಂಗೆ ಎಂತ ಆಯ್ತು ಮರ ಅಂತ ಪರಿಸ್ಥಿತಿ?
ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡುದು ಎಂಬಂತೆ.
ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡಲಿಲ್ಲ ಎಂಬಂತೆ. ಹಿಂದೆ ಮುಂದೆಲ್ಲ ಮಾಡ್ಬೇಡ.
ಓ, ಈ ವರ್ಷ ಹಾಗಾಯ್ತು ಅದು.
ಯಾವ ವರ್ಷಕ್ಕೂ ಹೀಗೆ ಮರ.
ಅಡ್ಡಿಲ್ಲ, ಹಾಗೆ ಇರಲಿ ಭಾಗವತರ, ಬದಲಾವಣೆ ಮಾಡಬೇಡಿ ಮತ್ತೆ.
ಮೂರ್ಖ, ನೀ ಬದಲಾವಣೆ ಮಾಡ್ಕೊಂಡು ನನಗೆ ಹೇಳ್ತೀಯನ?
ಹಾ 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 ಹಾ. ಕೊಟ್ಟವ ವೀರಭದ್ರ, ತಕೊಂಡವ ಕೋಡಂಗಿ ಎಂಬ ತರರಾಯ್ತು.
ಏ ಹಾಗಲ್ವಾ, ಕೊಟ್ಟವ ಕೋಡಂಗಿ, ತಗೊಂಡವ ವೀರಭದ್ರ.
ಹೌದಾ? ಅಲ್ಲೇ ಮೇಲೆ ಕೆಳಗೆ ಮಾಡಿದ್ರೆ ಆಯ್ತು ಭಾಗವತರ. ಅದ್ರ
ಹಾ, ಅಲ್ಲೇ ಮೇಲೆ ಕೆಳಗೆ ಮಾಡ್ತೇನೆ, ನಾ ಕೆಳಗೆ ಮೇಲೆ ಮಾಡ್ತಾ ಇರ್ತೆ.
ಎಂತ ಮಾಡುದು ಭಾಗವತ್ರೆ, 1000 ಮಾತಾಡುವಾಗ 999 ತಪ್ಪುವುದು ಮನುಷ್ಯನ ಸಹಜ ಗುಣ ಭಾಗವತ್ರೆ.
ಕರ್ಮನಿಂದ 1000 ಮಾತಾಡುವಾಗ 999 ಸ್ವಲ್ಪ ತಪ್ಪುದನ? 999 ಸರಿ ಮಾತಾಡಿ ಒಂದು ತಪ್ಪಿದ್ರೆ ಕ್ಷಮೆ ಉಂಟು. ಇದಾಗಲ್ಲ ಅಷ್ಟು ತಪ್ಪು ಒಂದು ಸರಿ ಅಲ್ಲ.
ಓ
ಎಲ್ಲ ಬತ್ರಿ ಮಾರೆ ಅಲ್ಲ,
ಓ ಹಾಗ
ಆಗಲ್ಲ ತೊಂಡಿಯಲ್ಲ.
ಹಾಗೆ ಇರಲಿ ಭಾಗವತ್ರೆ, ತೊಂದರೆ ಇಲ್ಲ. ಅದಲ್ಲ ಸ್ವಾಮಿ, ನನ್ನ ಜೀವನದಲ್ಲಿ ಅಲ್ಲಿಂದ ಇಲ್ಲಿ ತನಕ ನಮ್ಮ ಮಂಗನೇ ಆದ್ನಲ್ಲ ಮಾರ್ರೆ.
ನೀ ಅಂತ ಮಂಗ ಆಗ್ಲಿಕ್ಕುಂಟು ಮರ. ಇನ್ನ
ಇನ್ನು ಮಂಗ ಆಗ್ಲಿಕ್ಕೆ ಉಂಟು ಅಂದ್ರೆ ಮೊದಲೇ ಮಂಗ ಅಂತ ಹೇಳುದ?
ನೀ ಇನ್ನೊಬ್ಬರನ್ನೆಲ್ಲ ಮಂಗನ ಮಾಡೋ ಸಾಲಲ್ಲಿರುವಾಗ ಪಕ್ಕ ಮಂಗ ಆಗುದಿಲ್ಲ ಪದೇ ಹೇಗ ಅದೇನು?
ನೋಡಿ ನೋಡಿ ನೋಡಿ, ಪಕ್ಕನ ಮಂಗ ಆಗುದಿಲ್ಲ, ಮಂಗನಾಗುದಾಗುದೇ, ಪಕ್ಕನಾಗುದಿಲ್ಲ. ಅಲ್ಲ ಭಾಗವತರ, ನೀವಿಂತ ಮಾತಾಡುವರಲ್ಲ, ಒಳ್ಳೆ ಜನ ಆಗಿದ್ರಿ.
ಈಗ ನಾ ಎಂತ ಹಾಳು ಮಾತಾಡ್ನ, ವಿಚಾರ ಹೇಳಿದ್ದಷ್ಟೇ.
ಅಲ್ಲ, ಪಕ್ಕನ ಇಕ್ಕನೆಲ್ಲ ಹೇಳ್ತಾರಲ್ಲ.
ಇಲ್ಲಪ್ಪ, ಅದೆಲ್ಲ ಕೆಲವರು ಒಡ್ನಾಟ್ವಾ, ಕಾಲಕ್ಕೆ ತಕ್ಕಂತೆ ಮಾತುಂಟಲ್ಲ ಕೋಲ.
ಹೌದಾ? ಹಾ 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 ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಒಳ್ಳೆ ಮಾತು ಮಾರ್ರ ನೀವು.
ಹಾಗೆ ಬದಲಾವಣೆ ಜಗತ್ತಿನ ನಿಯಮ ಅಲ್ವಾ?
ಅಲ್ಲ, ನಾನೊಂದು ಬದಲಾವಣೆ ಮಾಡೋದು ನೀವು ಬಿಡುವುದಿಲ್ಲ. ಆಗಲಿ, ಇರಲಿ. ಅದಲ್ಲ ಸ್ವಾಮಿ, ಈ ಪಾಪಿ ದುಷ್ಟ ಅವಿವೇಕಿ ನೀಚ ಸದಾನಂದ ಇದ್ದಾನಲ್ಲ,
ಓ ಏ ಸದಾನಂದರ ಬಗ್ಗೆ ಎಲ್ಲ ಹಾಗೆಲ್ಲ ಹೇಳ್ಬೇಡ.
ಯಾಕೆ
ಅವ ಒಳ್ಳೆ ಹುಡುಗವ, ಬಂಗಾರದಂತ ಹುಡುಗವ ಸದಾನಂದ. ಅವನೊಟ್ಟಿಗೆ ಕೆಳಗೊಬ್ಬಿರ್ತಂದ್ರೆ ನಾವು ತೆಗೆದಾಗ್ದ ನಾವು.
ಒಳ್ಳೆ ಹೊತ್ತಿನಲ್ಲಿ ಒಳ್ಳೊಳ್ಳೆಯವ್ರ ವಿಷಯ ಮಾತಾಡೋದು ಬೇಡ ಅಕ್ಕ ಭಾಗವತ್ರೆ.
ಬೇಡ, ಅವ್ರ ಹೆಸರು ಹೇಳಿದ್ರೆ ಮತ್ತೆ ಅನ್ನ ನೀರು ಸಿಗದೆ ಇದ್ರೆ ಕಷ್ಟ ಮನೆ.
ಅನ್ನ ನೀರು ಸಿಕ್ಕೋದಿಲ್ಲ, ದೊಡ್ಡ ದೊಡ್ಡ ತುಂಡು ಸಿಗತ್ತೆ,
ಅದು ಬೇಡ.
ಅದಕ್ಕೆ ಬೇಡ. ಇಲ್ವಾದ್ರೆ ನೀವು ಯೋಚನೆ ಮಾಡಿ ಭಾಗವತ್ರೆ, ಈಗ ಅವಂತೂ ಇದ್ಕೊಂಡು ಸಾಯಲಿ ನಮ್ಮನೇಲಿ. ಈಗ ಹೋಗಿ ಹೋಗಿ ಒಂದು ನಾಯಿ ತಂದು ಸಾಕಿದ್ದಾನೆ. ಹಗಲಂತಿಲ್ಲ ರಾತ್ರಿ ಅಂತಿಲ್ಲ, ಪುರ್ಸೊತ್ತಿಲ್ಲದೆ ಕೂಗುದು ಸ್ವಾಮಿ.
ಇವತ್ತು ನೋಡಿ, ನಾವು ಸುಮ್ಮನೆ ಇದ್ದೆ ಅಂತ ಆದ್ರೆ ಇವತ್ತು ನಾಯಿ ಸಾಕ್ದ, ನಾಳೆ ಊರು ಹಂದಿ ಸಾಕ್ತಾನೆ, ಇನ್ನೊಂದು ದಿವಸ ಕಾಡು ಹಂದಿ ತರ್ತಾನೆ, ಇನ್ನೊಂದು ದಿವಸ ಕೋಣ ತಂದು ಸಾಕ್ತಾನೆ, ಇನ್ನೊಂದು ದಿವಸ ಕೋಳಿ ತಂದು ಸಾಕ್ತಾನೆ.
ಹಾ,
ನಮ್ಮನೆ ಅಂತ ಪ್ರಾಣಿ ಸಂಗ್ರಹಾಲಯವೇ ನಮ್ಮನೆ?
ಒಳ್ಳೇದಾಯ್ತಲ್ಲ.
ಯಾಕೆ?
ಕೋಳಿ ಸಾಕಿದ್ರೆ ಪಡೆಗೆ ಹೋದ್ರೆ ಆಯ್ತಪ್ಪ, ಕೋಣ ಸಾಕಿದ್ರೆ ಕಂಬಳಕ್ಕೆ ಹೋದ್ರೆ ಆಯ್ತಪ್ಪ, ಹಂದಿ ತಗೊಬಂದ್ರೆ ಒಳ್ಳೆ ಪದಾರ್ಥ ಮಾಡ್ರೆ ಆಯ್ತಪ್ಪ.
ಹಾ ಹಾ,
ಏನು ಬರಗಾಲ ನಿಮಗೆ
ಹೊಡಿಲ್ಲ ಹಂದಿ ಒಂದ್ ದಿವ್ಸ ನಿಮ್ಗೆ ಕರೀತೆ ಬನ್ನಿ.
ಅಂತ ನಾವು ಅದನ್ನೆಲ್ಲ ತಿನ್ನೋದಿಲ್ಲ ಮರೆ.
ಹೌದು, ನನ್ನ ತಲೆ ಬಿಸಿ ನಮಗೆ ಎಂತ ಅವ್ನ ಸ್ವಂತ ಮನೆ ಇದು, ಸರಿಯಾಗಿ ಬಾಡಿಗೆ ಕೊಡ್ಲಿಲ್ಲ, ಎಂತ ಪ್ರಾಣಿ ಸಂಗ್ರಹ ಮಾಡಿ ಒಟ್ಟಿಲ್ಲ ನಿಮ್ಮದು.
ಹ್ಞೂ
ಅದು ಸಾಯ್ಲಿ, ಎಲ್ಲಿ ಸತ್ತ? ಒಂದು ಸಾರಿ ಇವನ ಹತ್ರ ಮಾತಾಡಿ ಹೋಗ್ಬೇಕು ಅಂತ ಉಂಟು, ಎಲ್ಲಿ ಸಾಧ್ಯವ?
ನೋಡು,
ಸದಾ ಸದಾ ಇಲ್ಲಿ ಬಾ, ಕಾಸ್ತವನೆ ಬಾ, ಒಂದೂರು ಕಾಸ್ತವನೆ ಇಲ್ಲಿ ಬಾ ಬಾ ಬಾ.
ಯಾವ್ರೇ ಹೆಕ್ಕತ್ತಿ ಮರವ ಆಯ್ತು ಮರ ಒಬ್ಬ ಏನೋ ವಾಟ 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 ಅಂತ ಮರ ಬೆಳಗಿನ ಸಾಯಂಕಾಲದವರೆಗೆ ಬಾಯಿಗೊಂದು ಪಜ್ಜಂಗೆ ಹಾಕ್ತಾರ ಭಾಷೆ ಆ ಮಲ್ಕಂದ್ರೆ ಆಗ್ಲಿ ಕೊಡು ಮರ, ಮಲ್ಕಕ್ಕಾರ ಬಿಡ್ತಾವ ಮರ ಸಾಯ್ಲಿಕ್ಕೆ.
ಹಾ, ಅಷ್ಟು ಸಮಯ ಉಂಟು ಆಟಗಾಡ್ತಾನೆ
ಹೌದು ಹೌದಾ? ಹಾಂ
ಅರೆ ಹಜ್ಮಾರ್ರು
ಅದು ನೀನು ಎಕ್ಕಡ ತಿಮ್ಮದಲ್ಲ ಅಂತ ಹಜಮಾನ್ರ,
ಜರ್ರ
ಯಜಮಾನರು ಹಜಮಾನ್ರಂತೆ ಮಾಯ.
ಅದೇ
ಹಾಂ, ಸರಿ ಆಯ್ತಾ?
ಎಂತ ಸರಿ ಆಯ್ತು
ಆ ಯಮಸ್ವಾಮಿ ಅಂದ್ರಲ್ಲ, ಈಗ ಹಜ್ಮಂದ್ರ.
ಮೇಲೆ ಎಂತದ ಅಡ್ಡಿಲ್ಲ, ನೀ ಹೇಗಿದ್ಯಪ್ಪ?
ಅದೇ ಅದು ಹೇಗಿದ್ರೆ
ಹಾ ಹಾ,
ನನಗೇನು ತೊಂದರೆ ಉಂಟು ಸ್ವಾಮಿ? ಇಂಥವರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಯಾವ ಸಮಸ್ಯೆ ಆಗುದಿಲ್ಲ ಹೇಳುವ ವಿಶ್ವಾಸ ಉಂಟು ನನಗೆ.
ನನಗೆ ಕೊಡ್ಬೇಕಾದೊಂದು ಕೊಡುವುದಿಲ್ಲ ಬಿಟ್ಟರೆ ನೀನು ವರ್ಷ ಹೋದಾಗ ನಿನ್ನ ಕೊಳ್ಳಲ್ಲಿದ್ದದೊಂದು ಅಪ್ಪ ಹೋಗುದೇ ನೋಡು.
ಹಾ, ಇದೆಂತದಪ್ಪ ಹಿಂಬದಿ ನೋಡಿ,
ಹಾ, ಉಯ್ಯಪ್ಪ ದೇವ್ರೆ, ಈ ಅಣ್ಣ ಜಾಗವೇ ಇಲ್ಲ ನಲ್ಲಿ.
ಸಾಧನೆಯ ಪ್ರತೀಕ.
ಅಲ್ಲ, ಪ್ರತೀಕ ಆಗ್ಲಿ ಮಾರೇ, ನಮಗಾರು ನಾಳೆ ಒಂದ್ ದಿವ್ಸ ಕೊಡ್ತಾರ.
ನಿಮ್ಮ ಅವ್ರ ಚಿಕ್ಕಪ್ಪನ ಮಗ ನೀವು.
ಆಗಲ್ಲ, ಪ್ರೀತಿಯಿಂದ
ಹಾ, ಪ್ರೀತಿಯಿಂದ ಕೊಟ್ರೆ ನೀವು ಆಡಿ ಬಿಡ್ತೀರಿ.
ಆಗಲ್ಲ ಮಾಡ್ತಾನ ಮಳ್ಳ.
ಹಾ, ಅದೇ ಎಂತಾಯ್ತು ಈಗ?
ಏ ಅದಲ್ಲ, ನೀನ್ ಇದ್ಕೊಂಡು ಸಾಯ, ನೀ ಅಲ್ಲಿಂದ ಇಲ್ಗು ನೀ ನನ್ನ ಮಂಗನ ಮಾಡಿ ಸತ್ತಿಯಲ್ಲ ಮಾರಾಯ ನೀನು.
ಹಾಗೆ ಹೇಳಬೇಡಿ, ನಿಮ್ಮ ಮಂಗಂದ್ರೆ ಮಂಗನಿಗೆ ಬೇಸರ ಆಗ್ತದೆ.
ಹಾ ಆಯ ನೀನು ಅದು ಕಡಿಮೆ ಅಂತ ಹೇಳುತ್ತೆ ನೀನು.
ಅದು ಎಂತಾಯ್ತು ಈಗ?
ಇಲ್ಲವಾದ ನೀನ್ ಇದ್ಕೊಂಡು ಸಾಯಿ.
ಹಾ,
ಈಗ ಹೋಗಿ ಹೋಗಿ ಒಂದು ನಾಯಿ ತಂದು ಸಾಕಿದೆ, ಹೌದಾ?
ಓ, ನಾಯಿ ಸಾಕದಕ್ಕ ನಿಮಗೇನು ಸಮಸ್ಯೆ ಇಲ್ಲ ಸ್ವಾಮಿ, ನನಗಾಗಲ್ಲ.
ಹೌದು. ಹಾ ಹ್ಮ್ ಹ್ಮ್
ನಾನು ಮನೆಯಲ್ಲಿ ಒಬ್ಬನೇ ಇರುವುದಲ್ವಾ, ರಾತ್ರಿ ಹೊತ್ತು ಧೈರ್ಯಕ್ಕೆ ಬೇಕು ಅಂತೇಳಿ ಒಂದು ನಾಯಿ ಸಾಕಿದ್ದು ಹೌದಾ?
ಹಾ ಸರಿ
ಈಗ ರಾತ್ರಿ ಹೊತ್ತು ನೀವು ಮನೆಯಲ್ಲಿ ಇದ್ದರೆ ನಾನು ನಾಯಿ ಸಾಕುವುದಿಲ್ಲ, ಅದರ ಅಗತ್ಯ ಬರುವುದಿಲ್ಲ.
ಸರಿ ಉಂಟು.
ಯಾಕಂದ್ರೆ ನೀವು
ತರ್ತಾರೆ, Hindu ಬಾ, Hindu ಬಾ. ಅದಲ್ಲ ವಿಷಯದ Hindu ಬಾ. ಎಂತ ರಾತ್ರಿ ಹೊತ್ತು ನಾನು ಮನೇಲಿದ್ದರೆ ನಾಯಿ ಸಾಕೋದಿಲ್ಲ ಅಂದ್ರೆ ನಾನೇ ನಾಯಿ ಅಲ್ಲ, ಕೂಗ್ತೈತೆ ರಾತ್ರಿ.
ಅಗತ್ಯ ಇಲ್ಲ. ಅದಕ್ಕೆ ಎಂತೆಲ್ಲ ಹೇಳ್ತೀರಿ ನೀವು?
ಹಾ, ನಿನ್ನ ಕಡಿತೇನೆ ಮಗನ ಸಾಯ್ಲಿಕ್ಕೆ ನೀನು.
ಈಗ ನಿಮಗೆ ನಾಯಿ ಅಂದ್ರೆ ನಾಯಿ ಬೇಸರ ಆಗುದಿಲ್ವಾ? ಹಾಗಲ್ಲ, ಧೈರ್ಯಕ್ಕೆ ಬೇಕು ಅಂತ ಸಾಕಿದ್ದೇನೆ.
ಹಾ, ಆ ಧೈರ್ಯಕ್ಕೆ ಎನ್ನುವಂಥ ಶಬ್ದವನ್ನು ಮಧ್ಯದಲ್ಲಿ ಸೇರ್ತು ಸಾಯ್ಬೇಕು ನೀನು.
ಸೇರ್ಸದ್ದು ನಿಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ.
ಎಂತ ಎಂತ ಗೊತ್ತಾಗ್ಲಿಲ್ಲ.
ಏನಾಯ್ತು ಈಗ?
ಈಗ ನನ್ನ ಮನೆ ಬಾಡಿಗೆ ಕೇಳು.
ಇದು ಎಂತ ಮರ ಇದೆ?
ನಮ್ಮ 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 ನಾಯಿಗೆ ಬಾಡಿಗೆ ಶಬ್ದ ಹೇಳುವ ಶಬ್ದವೇ ಆಗುದಿಲ್ಲ.
ಓಹೋ ಅಲ್ಲ, ಹಾ ಚಲ ಬೇಡ ನೀನು, ನಾನು ಬಾಡಿಗೆ ಕೇಳ.
ಹೌದಾ? ಅದು ಕೇಳಿದ್ದು ನಾನು ಹೇಳಿದ್ರೆ ಸಮಸ್ಯೆ ಇಲ್ಲ.
ಹಾ ಹೇಳು ನೋಡುವ.
ಬಾಡಿಗೆ ಬಾಡಿಗೆ
ಬಾಡಿಗೆ ಬಾಡಿಗೆ
ಅದಕ್ಕೆ ನನ್ನ ಸ್ವರ ಯಾವುದು, ಸಂಬಂಧಿಕರ ಸ್ವರ ಯಾವುದು,
ಸಂಬಂಧಿಕ ನೀನು ಕಡಿತೇನೆ ಮಗನೇ.
ಅಂದ್ರೆ ಸಂಬಂಧ ಇಲ್ಲದಿದ್ದವರ ಸ್ವರ ಯಾವುದು ಗೊತ್ತಾಗ್ತದೆ ಅಂತ.
ಯಾಕೆ ತಂದೆ ಸತ್ತ ಹೇಳು ನೀನು.
ಅದು ಹೇಳಿದ್ರೆ ಧೈರ್ಯಕ್ಕೆ ಬೇಕು ಅಂತೇಳಿ.
ಅದು ಬೇಡ ಅದು.
ಬರೀ ನಾಯಿ ಅಂತ ತಾತ್ಸಾರ ಮಾಡಬೇಡಿ.
ಹಾ
ನಾಯಿ ಹೇಗುಂಟು ಅಂತ ಲೆಕ್ಕ ಹಾಕಿ, ಎಷ್ಟು ಚಂದ ಉಂಟು, 5 ಬಣ್ಣ ಉಂಟು.
ಅದಡ್ಡಿ. ಹಾ ಹಾ ಹೌದೌದೌದೌದು.
ಹೌದಾ? ಹಾ, 1 2 3 4 5,
ಐದು ಬಣ್ಣ ನಾಯಿ ಮಾತ್ರ ನೋಡ್ಲಿಕ್ಕೆ ಮಾತ್ರ ಭಾರಿ ಚಂದ ಉಂಟು ನಾಯಿ.
5 ಬಣ್ಣ ಉಂಟು.
ಐದು ಬಣ್ಣ.
ಹೆಸರು ಹಾಗೆ ಇಟ್ಟಿದ್ದೇನೆ.
ಹೆಸರಿಟ್ಟಿದೀಯಾ ಎಂತ?
ಹಾ, 5 ಗೊಂಬೆ.
ಐದು ಗೊಂಬೆ ಅಂತ ಯಾಕಿಟ್ಟೆ?
5 ಬಣ್ಣ ಇರುವುದರಿಂದ 5 ಗೊಂಬೆ ಅಂತಲೇ ಇಟ್ಟದ್ದು.
ಹೆಸರಿಟ್ಟವ ನೀನೇ.
ಸಾಹಿತ್ಯ ರತ್ನಾಕರ ನಾನೇ.
ಮಾರಯ್ಯೋ, ನಿನ್ನ ತೋಲೆ ತಲೆನ ಅಲ್ಲ ಮಾರಾಯ ನಿಂದ.
ಹಾ, ಏನೀಗ ಅದಕ್ಕೆ ನಾಯಿ ಕಟ್ಟಾಕ್ಬೇಕಾ?
ಅಡ್ಡಿಲ್ಲ ಮಾರಾಯ, ನೋಡೋದು ಪುರ್ಸೊತ್ತಿದ್ದ ಕೂಗ್ತಾ ಉಂಟು. ಹೋಗ್ ಕಟ್ ಹೋಗ್ ಕಡಕ್ ಕಡಕ್ ಹೋಗ್ ಕಡಕ್.
ಬಾ, ಐದು ಗೊಂಬೆ ಬಾ, ಐದು ಗೊಂಬೆ ಬಾ, ಕಟ್ಟಾಕ್ತೆ ಬಾ.
ಕಡಕ್ ಕಡಕ್ ಕಡಕ್. ಭಾಗವತ್ರೆ, ಈ ಹುಡುಗ ಏನೇ ಹೇಳಿ ಅವನ ತಲೆಗೆ ಮೆಚ್ಚಬೇಕಲ್ಲ ಭಾಗವತ್ರೆ.
ಓ
ಎಂತ ಸಾಹಿತಿ ದಿವಾಕರನ ರತ್ನಾಕರ.
ರತ್ನಾಕರ.
ಇಲ್ಲವಾದ್ರೂ ಒಂದು ನಾಯಿ ತರೋದು ವಿಶೇಷ ಅಲ್ಲ ಭಾಗವತ್ರೆ, ತಂದು ನಾಯಿಗೆ ಹೆಸರಿಡೋದು ವಿಶೇಷ ನೋಡಿ.
ಮತ್ತೆಂತ ವಿಶೇಷ? ಹೆಸರಿಡೋದು ವಿಶೇಷ ಅಲ್ಲ?
ಹೌದೌದೌದೌದೌದು. ಎಂತ ತಲೆ ಮಾರ್ರೆ, ಅವನ್ ತಲೆಗೆ ಮೆತ್ತಲೇಬೇಕು ಭಾಗತ್ರೆ, ಮೆತ್ತಲೇಬೇಕು.
ಅಲ್ಲ, ಅವನ ತಲೆಗೆ ಮೆಚ್ಚಿ ಪಾರಿತೋಷಕ ಕೊಡುವ, ಈಗ ನಿನ್ನ ತಲೆ ಯಾವ್ದ್ರ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು.
ಹಾ ಯಾಕೆ ಭಾಗವತ್ರೆ?
ಎದುರಿಂದ ಎದುರು ಅವ ಅಷ್ಟು ಮಂಗ ಮಾಡಿ ಹೋದ್ರು ಗೊತ್ತಾಗ್ಲಿಲ್ಲಲ್ಲ ಅಂತ.
ಮಂಗನ ಆಗೋ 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 ಅದೆಲ್ಲ ಬೇಡ. ಹೇ
ಐದು ಗೊಂಬೆ ಅಂದ್ರೆ ಅರ್ಥ ಅಂತ ಗೊತ್ತಾಯ್ತಾ ನಿಮಗೆ?
ಸುಳ್ಳಲ್ಲ ಭಾಗವತ್ರಿ, ಎಂತ ಅದ?
ಐದು ಅಂದ್ರೆ ಪಂಚ, ಗೊಂಬೆ ಅಂದ್ರೆ ಮೂರ್ತಿ.
ಐದು ಅಂದ್ರೆ ಪಂಚ, ಹೌದು. ಮೂರ್ತಿ ಹೌದು,
ನಾಯಿಗೆ ಪರ್ಯಾಯವಾಗಿ ನಿಮ್ಮ ಹೆಸರೆಂತ?
ಪಂಚಮೂರ್ತಿ.
ಹಾ, ಐದು ಗೊಂಬೆ ಅಂದ್ರೆ ಅರ್ಥ ಎಂತ? ಪಂಚಮೂರ್ತಿ. ನಿಮ್ಮ ಹೆಸರೇ ನಾಯಿಗಿಟ್ಟುಕೊಂಡು ನಿಮ್ಮ ಹಿಂದಿಟ್ಕೊಂಡು ಐದು ಗೊಂಬೆ ಬಾ ಅಂತೇಳಿ ನಿಮ್ಮನ್ನೇ ಕರೀತಾ ಐದು ಬಣ್ಣ ನಿಮ್ಮಲ್ಲೇ ಹುಡುಕ್ತಾ ಮಂಗನ ಮಾಡ್ತಾ ಇದ್ರು ನಿಮಗೆ ಗೊತ್ತಾಗ್ಲಿಲ್ಲ.
ಈ ಎಲ್ಲಿ ಹೇಕ ತಿಮ್ಮದ ಮಾರ್ರ ಇದೆ
ದೇವರಾಣೆ ಹೆಕ್ಕ ತಿಂದದಲ್ಲ.
ಅಂದ್ರೆ ನಾನು ನೀವು ಸುಮ್ಮನೆ ನೀವು ಇಲ್ಲವಾದ ನಮ್ಮಲ್ಲಿ ಎದ್ಕೊಂಡು ನಾಯಿ ಸಾಕೊಂಡು ನಾಯಿಗೆ ನನ್ನ ಹೆಸರಿಟ್ಟದ್ದ.
ಏನನ್ನು ಬೇಡುತ್ತಲಿರುವೆಯೋ? ಏನು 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 ಏನು?
ಏನಾರು ಬೇಡದಲ್ಲಿ ಶೋನಿಗೆ ಎಂದೇನ ಮೌನು, ಶೋನಿಗೆ ಎಂದೇನ ಮೌನ.
ಎಲ್ಲ ಸಾಯ್ತ್ರಿಯಾ? ತಪ್ಪೇನೈತ?
ಎಲ್ಲ ಆಯ್ತು ನಂದು. ಕೊಡು, ಹಾಕಿಲ್ಲ, ಸರಿ ಮಾಡಿ ಹಾಕ್ ಸಾಯ. ಯಾ ಸದಾ ಏನ್ ಮಾಡ್ಸತ್ತ ಹೇಳು?
ಎಂತ ಆಯ್ತು ನಿಮ್ಗೆ? ಸಾಯ್ತೀರಾ ನೀವು?
ನಾಯಿ ತಂದ್ಯಾ?
ಹೌದು.
ನಾಯಿ ಹೆಸರಿಟ್ಯಾ?
ಹೆಸರಿಟ್ಟೆ.
ಎಂತ ಹೆಸರಿಟ್ಟೆ?
ಐದು ಗೊಂಬೆ.
ಐದು ಗೊಂಬೆ ಅರ್ಥ ಏನು?
ಪಂಚಮೂರ್ತಿ.
ಮಗನೇ, ನನಗೆ ನನ್ನ ಹೆಸರು ತೆಗೆದು ನಾಯಿ ಬಿಟ್ಟದೆ.
ಎಂತ ಮಾತಾಡ್ತೀರಿ? ಆಯಾಸ ಮಾಡ್ಕೋಬೇಡಿ. ಪಂಚಮೂರ್ತಿ ಅಂದ್ರೆ ಏನು? ಐದು ಗೊಂಬೆ ಅಂದ್ರೆ ಏನು? ಐದು ಗೊಂಬೆ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ಹೇಳ ಹೇಳ ಹೇಳ. ನಾಯಿ ಅಂದ್ರೆ ಏನು? ಕುನ್ನಿ ಅಂದ್ರೆ ಏನು? ಕುನ್ನಿ ಅಂದ್ರೆ ಏನು? ನಾಯಿ ಅಂದ್ರೆ ಏನು? ಹೇಳ.
ನಾಯಿ ಅಂದ್ರೆ ಏನು? ಗುನ್ನಿ ಏನು?
ಕೈ ಕತ್ತರಿಸ್ತಾನೆ ಕೈ. ಯಾಕೆ ಹೀಗೆ ಮಾಡ್ಸತ್ತ ಹೇಳು?
ನಿಮಗೆ ಯಾರೋ ತಲೆ ಹಾಳು ಮಾಡಿದ್ದಾರೆ.
ಹಾಳಾಗೋ ತಲೆಯನ್ನು ಸರಿ ಮಾಡ್ತಾ ಇದ್ದಾರೆ.
ಅವ್ರು ಹೇಳಿದ್ರು ನೀವು ಹಾರಿ ಸಾಯಬೇಡಿ ಮತ್ತೆ ಸಾಕಿ ದಿವಸ
ಓಯ್, ಹಾ ಗೊತ್ತು ನನಗೆ. ಯಾಕೆ ಹೀಗೆ ಮಾಡಿದೆ?
ಕರ್ಮ ನಿಮ್ದು. ಅದೆಲ್ಲ ಸ್ವಾಮಿ ಯಾಕೆ ಹೀಗೆ ಮಾಡಿದೆ ಕೇಳಿದ್ರೆ, ಈ ನಾಯಿ ಸಾಕಿದ್ದವ್ರು ಏನಪ್ಪ ಈಗ? ಏನ ಆ ನಾಯಿನ?
ಏನು ಕೇಳಿದ್ರೆ ಪುರ್ಸೊತ್ತಿಲ್ಲ.
ಹಾ
ಆ ನಾಯಿಯನ್ನ ಎಲ್ಲಿಂದ ತಂದಿದ್ದೀಯೋ ಅಲ್ಲಿಗೆ.
ಹಾ ಹಾ ನಿಮ್ಮ ಕರ್ಮ ಅಲ್ಲಿ ಹ್ಞೂ ಹ್ಞೂ ಹೇಳಲಿಕ್ಕೆ ಆಗುದಿಲ್ಲ. ಅದು ನಾಯಿ ತರಲಿಕ್ಕೂ ಕಳಿಸ್ಲಿಕ್ಕೂ ಕಾರಣ ಉಂಟು, ಜೊತೆಯಲ್ಲಿ ಒಂದು ಒಳ್ಳೆ ಕತೆ ಉಂಟು.
ನೀನು ಹೇಳದ ಕತೆ ಇಲ್ಲಿವರೆಗೆ ಕತೆ ಹೇಳಿ ಹೇಳಿ ನಂದು ಇದ್ದಿದ್ದೆಲ್ಲ ತೆಗೆದೆ ನೀನು. ಮತ್ತೆ ಕತೆಯ ನಿಂದ ಏನು?
ಇಲ್ಲಿ ಬನ್ನಿ. ಅಂದ್ರೆ ನಿಮ್ಗೆ ಯಾಕೆ ಬೇಸರ ನನಗೆ ಅರ್ಥ ಆಯ್ತು.
ಹಾ
ಇಲ್ಲಿವರೆಗೆ ನಾನು ಹೇಳಿದ ಕಥೆಯಲ್ಲಿ ನೀವು ಪೂರ್ತಿ ನಷ್ಟ ಆಗಿದೆ ಅಂತಲ್ವಾ?
ಹೌದು.
ಈಗ ನಾನು ಹೇಳುವ ಕಥೆಯಲ್ಲಿ ನಿಮ್ಗೆ 51 ಲಾಭ ಆಗ್ತದೆ.
ಇವತ್ತು ಹೇಳು ನೋಡುವ, ಎಲ್ಲ ಕತೆ ಕೇಳ್ತೇನೆ, ನಿನ್ನ ನಾಯಿ ಕತೆ ಕೇಳ್ಕೊಂಡು ಹೋಗ್ತೇನೆ.
ಲಾಭ. ಆ ಕಥೆಯಲ್ಲಿ ಎರಡು ಪಾತ್ರ ಬರ್ತದೆ.
ಇರ್ಲಿ.
ಒಬ್ಬ ನಾಯಿಯನ್ನು ಸಾಕುವವ, ಒಬ್ಬ ನಾಯಿಯನ್ನು ತಗೊಂಡು ಹೋಗುವವ.
ಹಾ
ನೀವೇನಾಗ್ತೀರಿ?
ನನ್ನ ಯೋಗ್ಯತೆಗೆ ನಾನು ನಾಯಿ ಕೊಡುವವನೇ.
ನೀವು ನಾಯಿ ಯಜಮಾನ
ನಾಯಿ ಯಜಮಾನ ನೀನು ಹೇಗೆ ಕೇಳ್ತೀಯ ಮೊದಲ?
ಅಲ್ಲ, ನಾಯಿ ಸಾಕಿದ ಯಜಮಾನ, ನಾನು ತಗೊಂಡು ಹೋಗುವ.
ನಾಯಿ ಸಾಕಿದ ಯಜಮಾನ. ಸರಿ.
ಸರಿ, ಬರಲಾ ಯಜಮಾನ್ರೆ?
ಹಾ ಏನಪ್ಪ ಅದಕ್ಕೆ?
ನಾನು ಮನೇಲಿ ಒಬ್ಬನೇ ಇರುವುದು, ಧೈರ್ಯಕ್ಕೆ ಬೇಕು ಒಂದೊಂದು ನಾಯಿ ಸಾಕಬೇಕು ಅಂತ ಮಾಡಿದ್ದೆ.
ಹಾ ಹೌದೌದು.
ನಿಮ್ಮಲ್ಲಿ ಬಹಳ ನಾಯಿ ಉಂಟಂತಲ್ಲ, ಆ ನಾಯಿ ಮರಿ ಪೂರ್ತಿ ನಿಮ್ಮದೇ ಅಂತಲ್ಲ,
ನಾಯಿ ಮರಿ ನಿಂದು. ನಾಯಿ ಸಾಕಿದ ಯಜಮಾನ ಅಂತ ನಾಯಿ ಮರಿ ನನ್ನ.
ನಿಮಗೆ ಸಂಬಂಧಪಟ್ಟದ್ದು ಅಂತ.
ಹಾ ಹಾ ನಮ್ಮಲ್ಲಿ ನಾನಾ ರೀತಿ ನಾಯಿ ಉಂಟು.
ಹಾಗೆ ಒಂದು ನಾಯಿ ಕೊಡುವೀರಾ? ಹೇಗೆ?
ಅದಕ್ಕೆ ಇಂತಿಷ್ಟು ಅಂತ ಉಂಟು.
ಹಾ,
30ರದುಂಟು, 90ರದುಂಟು, 60ರದುಂಟು, 180ರದುಂಟು. ಯಾವ್ದು ಬೇಕು?
ಅದು ಯಾವುದು ಬೇಡ.
ಹಾ 50.
50 ನಾಯಿ ಉಂಟಾ?
ಏ ಲೋಕೇಶ, 50 ನಾಯಿ ಉಂಟೇನಪ್ಪ?
ಉಂಟಾ?
ಉಂಟಂತ.
ಸರಿ, ಆ ನಾಯಿ ನನಗೆ ಬೇಕು.
ಹಾ ಹಾ ನಾಯಿ ಬೇಡ.
ಬನ್ನಿ ಬನ್ನಿ, ಧರ್ಮ ಬೇಡ, ಹಣ ತಗೊಳ್ಳಿ ಬರ ಆಗಲೇ ಇರ್ತದೆ.
ಹಾ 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 50 ಹೇಳಿದ್ ನೀನು. ಎಲ್ಲಿತ್ತ 50? ಮಂಗನ್ ಮಾಡ್ತೀಯ ನೀನ?
ನಾನು ನಿಮಗೆ ಕೊಡುವ ಸನ್ನಿವೇಶ ಇಲ್ಲಂತೆ.
ಇಲ್ಲ ಅಂತಂದ್ರೆ ಹೇಳ್ದವ್ರು ಯಾರು?
ಭಾಗವತರು.
ಪ್ರಧಾನರ? ಪ್ರಧಾನ ಹೇಳ್ರ ಮೇಲೆ ತೊಂದರೆ.
ನಾನು ನಿಮಗೆ ಕೊಡುವ ಸನ್ನಿವೇಶ ಇಲ್ಲ.
ನಾನು ತಕೊಂಡಾಗಿದೆ.
ತಗೊಂಡಾಗಿದೆ.
ಇರ್ಲಿ ನೋಡು, ಮುಂದುವರ್ಸು.
50 ತಗೊಂಡಾಗಿದೆ.
ಆಯ್ತು, ಮುಂದುವರ್ಸು.
ಹಾಗೆ ನಾಯಿ ನಾನು ಕೊಟ್ರಿ ನೀವು, ನಾಯಿ ತಂದೆ, ಕೆಲ ದಿವಸ ಸಾಕಿದೆ, ಮತ್ತೆ ತಿರುಗಿ ತಗೊಂಡ್ಬಂದೆ.
ಹ್ಮ್ ಹ್ಮ್ ಹ್ಮ್. ಯಾಕೆ?
ಆ ನಿಮ್ಮ ನಾಯಿ ಸರಿ ಇಲ್ಲ, ಮನೆ ತುಂಬ ಹೊಲಸು ಮಾಡ್ತಾ ಉಂಟು.
ಅಂದ್ರೆ ನೀನೇ ಹೊಲ್ಸ್ ಮಾಡ್ತೇನೆ, ನಾಯಿ ಮಾಡ್ತಾ
ಆದ್ರಿಂದ ನಾಯಿ ನನಗೆ ಬೇಡ, ನೀವು ಇಟ್ಕೊಳ್ಳಿ.
ಹಾ, ಏ ನಾಯಿ ಹೋಗ್ಲು ಅವಕಾಶ ಇದ್ದಲ್ಲಿ.
ನಾಯಿ ಇಟ್ಕೊಂಡ್ರ?
ಹೌದು.
ನಾಯಿ ಇಟ್ಕೊಂಡ ಮಾತ್ರಕ್ಕೆ ಲೆಕ್ಕಾಚಾರ ಸರಿಯಾಗಿಲ್ಲಲ್ಲ.
ಅಂದ್ರೆ
ನೀವು ನಾಯಿಯನ್ನು ಕೊಡುವಾಗ ಏನ್ ಮಾಡಿದ್ರಿ?
ಹಾ, ಅದಕ್ಕೆ 50 ನಾನು ಕೊಡ್ಬೇಕು.
50 ತಗೊಂಡಿದ್ದೀರಿ. ಆ 50 ನೀವು ಕೊಡಿ, ಕೊಡಿ
ಕೊಡ್ಬೇಕು ಅಂತಲೇ ಬಂದಿದ್ದೇನೆ. 50 ಬೇಕಾ?
ಕೊಡಿ ಕೊಡಿ ಕೊಡಿ.
ಇವ ಯಾವ ಯಾವ ಯಪ್ಪ.
ಏನೋ ಗಲಾಟೆ ಮಾಡುದು ಯಾರು ನೀವು?
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಎಂತದ್ದ?
ಅರ್ಧನಾರೇಶ್ವರನೇ,
ಏ ಯಾರು ಇಲ್ವಾ?
ಪರೀಶ್ವರ, ಸದಾನಂದ
ಹಾ. ಏ ಏ ಅಳ್ಬೇಡವಾ, ಏ ಅಳುಬೇಡವಾ.
ಸದಾನಂದ. ಯಾಕೆ
ಸದಾನಂದ ಅಂದ್ರೆ ನಗುತ್ತಾ ಇರಬೇಕು, ಅಳುವುದಲ್ಲ.
ನನ್ನ ಜೀವನದಲ್ಲಿ ನಗಾಡ್ಲಿಕ್ಕೆ ಬಿಡುವುದಿಲ್ಲ ಅವ.
ಹೌದಾ?
ಹೌದಾ?
ಏನ್ ಮಾಡ್ದವ?
ನಂಗೆ ಅನ್ಯಾಯ ಮಾಡ್ದ.
ಮೊನ್ನೆ ನಿನಗೆ
ಹೌದಾ? ನೀವ್ಯಾರ?
ರಾಜಕುಮಾರ.
ಎಲ್ಲಿ ಬಿದ್ರಿ?
ಯಾಕ
ಕೈಪೇಟೆ ಆಗಿರಲ್ಲ.
ಪುಣ್ಯಾತ್ಮ ಹಾಗಲ್ವ, ಅದು ಜಾಪ್ ಗೊತ್ತಿಲ್ಲ.
ಯಾಪ ನೀವು ರಾಜಕುಮಾರರ?
ಹಾ,
ರಾಜಕುಮಾರ ಆದ್ಮೇಲೆ ನ್ಯಾಯ ಕೊಡ್ತೀರಲ್ಲ,
ನಿನಗೆ ಎಷ್ಟು ಬೇಕು ಕೇಳು, ನಾನು ಕೊಡ್ತೇನೆ.
ನನಗೆ ಅನ್ಯಾಯ ಆಗಿದೆ.
ಹಾ, ನಾನೇ ಕೊಡ್ತೇನೆ.
ಹೌದಾ? ಹೇಳ ಕತೆ ಅಂದ್ರೆ ನಾನು ನಾಯಿ ಸಾಕ್ಬೇಕು ಅಂತ ಅವ್ರ ಹತ್ರ ಕೇಳ್ತಾ, ಅಡ್ಡಿಲ್ಲ ಕೊಡ್ತೇಂದ್ರ, ನಾಲ್ಕು ಅದಕ್ಕೂ ಹೇಳ್ದ, ಅವ್ರು ನಾಯಿ ಕೊಟ್ರಾ?
ಎಂತ ಕತೆ ಅಂತ? ಹಾ ಹಾ ಹಾ,
ಸುಮ್ಮನೆ
ಇದೆ ಮತ್ತೆ.
ಅಲ್ಲ ಅಲ್ಲ ಅಲ್ಲ, ಸುಮ್ಮನೆ ಅಲ್ಲ, 50 ಕೊಡ್ಬೇಕು ಅಂದ್ರ ಆಯ್ತು ಕಣ್ರಿ, ಕೊಡ್ತೀನಿ ಕಣ್ರಿ ಅಂದೆ.
ಹಾ, 50 ವ್ಯವಹಾರದ ಕ್ರಮ.
50 ಕೊಟ್ಟೆ. ಹಾ, ತಗೊಂಡ್ರು ಅವರು.
ಹಾ ಹಾ ಹಾ,
ನಾಯಿ ಏನು ಕೊಟ್ರು? ಆಯ್ತಣ್ಣ, ಏನು ಮಾಡಿದ್ರಿ? ನಾಯಿ ಸರಿ ಇಲ್ಲ,
ನೀನು ಯಾವ ಬದಿ ಹೋಗಿ ಬಂದ?
ಹಿಂದೆ ಕಟ್ಕೋಗಿದ್ದಲ್ಲ. ಹಾಗೆ ಆ ನಾಯಿ ಸರಿ ಇಲ್ಲ, ತಿರುಗಿಟ್ಕೊಳ್ಳಿ, ನಾನು ಕೊಟ್ಟಂತ 50 ಕೊಡಿ ಅಂದೆ.
ಹಾ ಹಾ,
ಅದು ಕೊಡುದಿಲ್ಲ ಹೇಳ್ತಾ ಇದ್ದಾರೆ ಮಾರ್ರೆ. ಇದು ನ್ಯಾಯವಾ?
ಇದು ಅನ್ಯಾಯ.
ನಂಗೆ ನ್ಯಾಯ ಬೇಕು.
ಏ ಅಳ್ಬೇಡವಾ, ನಿನಗೆ ನ್ಯಾಯ ನಾನು ಕೊಡಿಸ್ತೇನೆ. ಕೊಡಿಸಲ್ಲ 50.
51 ಕೊಡಿಸಿ, ನಾಳೆ ಮತ್ತೆ ಎಲ್ಲಿ ಕೂತ್ಕೊಂಬಂತ ಹೇಳ್ತೆ.
ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ ಯಾಕೆ? ಘನಶ್ಯಾಮ,
ಹಾ,
ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾಡಬೇಡ. ಒಳ್ಳೆಯ ಮಾತಿನಲ್ಲಿ ಒಪ್ಪಿಕೊಂಡ 50 ಹೊನ್ನನ್ನ ಕೊಡು, ಏಯ್ ಕೊಡು, ಏಯ್.
ಕೊಡ ಬೇಕು ಕೊಡ.
ಕೊಡಲಿಲ್ಲ 50.
ಸಾಯ್ಬೇಡ ನೀನು. ನಾನು ಯಾವದಿಗೂ ಕೊಚ್ಚುದಕ್ಕೆ ಹೆದರುದು ನಾನು ಯಾವಾಗ.
ಕೊಡ, ಎತ್ಕೊಂಡು ಮೊದ್ಲ.
ನಿಮ್ಮ ಮನೆ ಬೆಂಕಿ ಬಿದ್ದೆ ಅವ್ರಿಗೆ.
ಮೋಯೆ ಮೋಯೆ.
ನೀನು ಹೇಳ ಹೇಳ.
ನೋಡಿದ್ಯಾ ಎಷ್ಟು?
ಓಯ್, ಎಂತ ತೀರ್ಮಾನ ಮಾರ್ರೆ.
ಹೇಗ?
50 ಕೊಡ್ಸಿರಿ.
ಹಾ.
ಆದ್ರೆ ಒಂದು ಸ್ವಲ್ಪ ಅದು ಖರ್ಚು ಸ್ವಲ್ಪ ಗಂಡಂತರ ಆಗ್ತದೆ ಮಾರ್ರೆ, ಎಂತ ಮಾಡೋದು?
ಏಯ್! ಮುಗಿಯಲಿಲ್ಲ.
ಮುಗಿದಾಗಿದ್ದು ಹೋಗಿ ಚಾಪೆ ಹಾಕು ಮಲ್ಕೋ.
ಏಯ್! ಮಾತನಾಡಬೇಡ ಮೂರ್ಖ. ಸರಿ ಇಲ್ಲದೆ ಇರುವ ನಾಯಿಯನ್ನು ಕೊಟ್ಟ ಕಾರಣಕ್ಕಾಗಿ ಇನ್ನು 25 ಹೊನ್ನನ್ನ ಸೇರಿಸಿ ಕೊಡ.
ಹಾ, ಕೊಡ ಕೊಡ, ಬೇಕು ಕೊಡ.
ಏ ಕೊಡ.
ಎಷ್ಟ? 25 ಕೊಡ್ಬೇಕಾ?
ಹಾ.
ಅಡ್ಡಿಲ್ಲ, ಅವನಿಗೆ ನ್ಯಾಯ ಕೊಟ್ರಲ್ಲ, ನನಗೂ ಅನ್ಯಾಯ ಆಗಿದೆ, ನನಗೂ ಒಂದು ನ್ಯಾಯ ಬೇಕು.
ಹೌದು. ಏನಾಯ್ತು?
ನನ್ನ ನಾಯಿಯನ್ನ ಅವನಿಗೆ ಕೊಡುವಾಗ ನಾಯಿ ಸರಿ ಇತ್ತು.
ಹಾ.
ಈಗ ಹಿಂತಿರುಗಿ ಅವ ಮತ್ತೆ ನಾಯಿಯನ್ನು ನನಗೆ ಕೊಡುವಾಗ ನನ್ನ ನಾಯಿ ಈಗ ಗರ್ಭಿಣಿಯಾಗಿದೆ.
ಹಾ.
ನನಗೆ ನ್ಯಾಯ ಬೇಕು, ನಂಗೆ 100 ಕೊಡಿಸಿ, ನಂಗೆ 100 ಬೇಕು. ಬೇಕೇ ನಾಯಿ?
ಹೌದೇನಾ?
ಸುಳ್ಳು ಹೇಳ್ತಾ ಇದ್ದಾನೆ, ಸುಳ್ಳು ಹೇಳ್ತಾ ಇದ್ದಾನೆ.
ಬೇಕೇ ಬೇಕು ನಾಯಿ ಅಲ್ಲ, ನ್ಯಾಯ ಬೇಕು.
ನಾಯಿ ಸಿಗ್ತದೆ, ನಿನ್ನ ನಾಯಿನೇ ಸಿಗುತ್ತೆ ಕೊನೆಗೆ. ಸುಳ್ಳು ಹೇಳ್ತಾ ಇದ್ದಾನೆ.
ಹ್ಮ್.
ಅವ ಕೊಟ್ಟದ್ದು ಗಂಡು ನಾಯಿ ಮರಿ.
ಹೌದೇನಾ?
ಸಾಕ್ಷಿ ಬೇಕಾ?
ಹಾ.
ಲೋಕೇಶ ಇದ್ದಾನೆ. ಏ ಲೋಕೇಶ, ಹೆಣ್ಣಲ್ಲ, ಸರಿ ಮಾಡುದು.
ಹಾ
ಅವ್ನು ಸರಿ ಮಾಡಿ ನೋಡ್ತಾ ಅದೆಲ್ಲ ಎತ್ತಿನ ಕೈ ಒಬ್ಬ
ಯೋಚನೆ ಮಾಡಿ.
ಹಾ, ನ್ಯಾಯ ನ್ಯಾಯ ಕೊಡಿ.
ನಿಮಗೆ ನಾನಿದ್ದೆ.
ಅಂತ.
ನಾಯಿ ಗರ್ಭಿಣಿ, ಅದಕ್ಕೆ
ಹೌದು, ತುಂಬು ಗರ್ಭಿಣಿ, ಗರ್ಭಿಣಿ ಅಲ್ಲ, ತುಂಬು ಗರ್ಭಿಣಿ.
100 ಬೇಕಾ?
ಹ್ಮ್.
ಕೊಡಿಸ್ತೇನೆ. ನಮ್ಮಲ್ಲಿಯ ವ್ಯವಸ್ಥೆಯೇ ಹಾಗೆ, ಒಂದು ಕೊಂಡರೆ ನಾಲ್ಕು ಉಚಿತ.
ಹೇಗೋ
ಹಾ, ನಿನ್ನ 25ಕ್ಕೆ 4 ನಾಯಿ ಮರಿ ಉಚಿತ. ಕೊಡಲ್ಲ 25 ಅಲ್ಲ.
ಕೊಡ.
ನಿಮ್ಮ ಮನೆ ಬೆಂಕಿ ಬಿದ್ದೇ ಹೋಗ್ಲಿ, ನೀವು
ಹಾ, ಅಲ್ಲ, ಬೀದಿನ ಎತ್ತದ ಕಡೆ ಕಣಿದ ಸಾಕು ತಕ್ಕ
ಸತ್ತೇ ಹೋಗಿ ನೀವು.
ನೋಡಿದ್ಯಾ?
ಅದು ನ್ಯಾಯ ಸಿಕ್ತು ನನಗೆ.
ನೀನು ಎಷ್ಟೇ ಹೊತ್ತಿಗೂ ಅನ್ಯಾಯ ಆಗಲಿ ನಾನಿದ್ದೆ.
ಹಾ, ಆಗಾಗ ಹೇಳಿ ಕಳಿಸ್ತೆ, ನೀವು ಬರ್ತೇನೆ. ಸದಾನಂದ 50 ಮೋಯೆ ಮೋಯೆ, 25ಕ್ಕೆ 4 ನಾಯಿ ಮರಿ ಪಿಯೆ ಪಿಯೆ.
ಇವ್ರ ಮನೆ ಬೆಂಕಿ ಬಿದ್ದು ಹೋಗ್ಲ.
ಏ ಹೋಗ ಹೋಗ ಹೋಗ.